ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಪ್ರಾಣಿಗಳು ಸತ್ತ ಮೇಲೆ ಎಲ್ಲಿ ಹೋಗ್ತವೆ, ಓಕೆ. ಆಮೇಲೆ ಮನುಷ್ಯ ಜೀವಾತ್ಮ ಜಗತ್ತಲ್ಲಿ, ಮನುಷ್ಯ ಆತ್ಮಲೋಕದಲ್ಲಿ ಪ್ರಾಣಿಗಳಿಗೆ ಇರೋದಕ್ಕೆ ಅವಕಾಶ ಇದೆಯಾ, ಪ್ರಾಣಿಗಳ ಆತ್ಮಗಳಿಗೆ? ಓಕೆ, ನಾನು ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಪ್ರಾಣಿಗಳಿಗೆ ಅಂತಾನೆ ಬೇರೆ ಜೀವಾತ್ಮ ಜಗತ್ತಿರುತ್ತೆ. ಓಕೆ, ಪ್ರಾಣಿಗಳಿಗೆ ಹೇಗೆ ನಮಗೆ ಏಳು ಲೋಕಗಳಿದೆ, ಹಾಗೆ ನೋಡಿದ್ರೆ ನಮಗೆ ಹತ್ತು ಲೋಕಗಳಿದೆ. ಹಾಗೆಯೇ ನಮ್ಮ ಲೋಕಗಳು ಹೇಗಿರುತ್ತೆ ಮೇಲೆ ಆತ್ಮಲೋಕ, ಹಾಗೆಯೇ ಪ್ರಾಣಿಗಳಿಗೂ ಮೂರು ಲೋಕಗಳಿರುತ್ತೆ. ಓಕೆ, ಒಂದು ನಿಮ್ನ ಲೋಕ ಕೆಳಗಡೆ, ಆಮೇಲೆ ವ ಇನ್ನೊಂದು ಮಧ್ಯ ಮಧ್ಯಮ, ಮೂರನೇದು ಉಚ್ಚ ಲೋಕ. ಹಾಗೆ ಮೂರು ಲೋಕಗಳು ಪ್ರಾಣಿಗಳಿಗೆ ಇರುತ್ತೆ. ಓಕೆ, ಪ್ರಾಣಿ ಎಲ್ಲ ಪ್ರಾಣಿಗಳು ಡೆತ್ ಆದಮೇಲೆ ಅವು ಅವುಗಳ ಲೋಕಕ್ಕೆ, ಅವು ಯಾವ್ಯಾವ ಲೋಕದಲ್ಲಿ ಹೋಗಬೇಕು ಆವಾವ ಲೋಕಕ್ಕೆ ಮೂರು ಲೋಕಗಳಲ್ಲಿ ಹೋಗ್ತವೆ. ಆಮೇಲೆ ನಮ್ಮ ಮನುಷ್ಯ ಜೀವ ಎಲ್ಲಿರುತ್ತಲ್ಲ ಲೋಕ, ಆತ್ಮಲೋಕ, ಅಲ್ಲಿ ಯಾವ ಪ್ರಾಣಿಗೆ ಹೋಗೋದಕ್ಕೆ ಅವಕಾಶ ಇದೆ? ನಾವು ನಮ್ಮ ಮನೆಯಲ್ಲಿ ನಾಯಿನ ಸಾಕಿರ್ತೀವಿ, ಬೆಕ್ಕು ಸಾಕಿರ್ತೀವಿ, ಆಮೇಲೆ ಪ್ಯಾರಟ್ ಸಾಕಿರ್ತೀವಿ. ಇವಾಗ ಹೇಗೆ ಅವುಗಳ ಜೊತೆ ನಮ್ಮ ಸಂಬಂಧ ಶುದ್ಧವಾದ ಪ್ರೇಮ ಇರುತ್ತೆ ಅಲ್ವಾ? ಆ ಪ್ರಾಣಿಗಳು ನಾವಿರೋ ಲೋಕಕ್ಕೆ ಹೋಗಲು ಅವಕಾಶ ಇರುತ್ತೆ. ಆದರೂ ಅದ್ರ ಜೊತೆ ಯಾವ ರೀತಿ ನಮ್ಮ ಕನೆಕ್ಷನ್ ಇರಬೇಕು, ಆ ಪ್ರಾಣಿಗೂ ಕೂಡ ನಮ್ಮ ಮೇಲೆ ಪ್ರೀತಿ ಇರಬೇಕು, ನಮಗೂ ಕೂಡ ಆ ಪ್ರಾಣಿ ಮೇಲೆ ಪ್ರೀತಿ ಇರಬೇಕು. ಅಂಥ ಪ್ರಾಣಿ ಆತ್ಮಲೋಕಕ್ಕೆ, ನಾವಿರೋ ಆತ್ಮಲೋಕಕ್ಕೆ ಹೋಗೋದಕ್ಕೆ ಅವಕಾಶ ಇದೆ. ಈ ಪ್ರಾಣಿನ ನಾವು ಸಾಕ್ ಸಾಕ್ತೀವಲ್ವ, ಮನುಷ್ಯರಿಗಿಂತ ಪ್ರಾಣಿಗಳು ತುಂಬ ಹಚ್ಕೊಂಡ್ಬಿಡ್ತವೆ. ಅದರಲ್ಲೂ ನಾಯಿ ಅಂದರೆ ಒಂದು ನಿಯತ್ತು, ನಿಯತ್ತಿನ ನಾಯಿ ಅಂತ ಹೆಸರಿದೆ ಅದಕ್ಕೆ ಅಲ್ವಾ, ನಿಯತ್ತಿನ ಪ್ರಾಣಿ. ಆ ಇವು ಶುದ್ಧವಾದ ಪ್ರೇಮ ಏನಿರುತ್ತಲ್ವ, ಯಾವ ಪ್ರಾಣಿ ಜೊತೆ ನಮಗೆ ಶುದ್ಧವಾದ ಪ್ರೇಮ ಇರುತ್ತೆ ಆ ಪ್ರಾಣಿ ನಮ್ಮ ಜೊತೆ ಜೀವಾತ್ಮ ಜಗತ್ತಲ್ಲಿ ಬರ್ಬೋದು, ಹೋಗುತ್ತೆ. ನಮಗಿಂತ ಫಸ್ಟ್ ಹೋಗಿದ್ರೆ ಅದು ನಮ್ಮ ಲೋಕಕ್ಕೇನೆ ಹೋಗಿರುತ್ತೆ, ಆಮೇಲೆ ನಾವು ಹೋಗ್ತೀವಿ. ಇವಾಗ ಒಂದು ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ, ಡಾಕ್ಟರ್ ನ್ಯೂಟನ್ ಅವರ ಒಂದು ಸೆಷನ್ನಲ್ಲಿ ಒಬ್ಬ ಮನುಷ್ಯ ಪ್ರಾಣಿ ನಾಯಿನ ಸಾಕಿರ್ತಾರೆ. ಓಕೆ, ಅವ್ರಿಗಿಂತ ಮುಂಚೆ ಆ ನಾಯಿ ಸತ್ತೋಗುತ್ತೆ. ಸತ್ತೋದ ತಕ್ಷಣ ಇವ್ರು ಆಮೇಲೆ ಕೆಲವು ವರ್ಷಗಳಾದ ನಂತರ ಇವರ ಡೆತ್ ಆಗುತ್ತೆ. ಡೆತ್ ಆದಮೇಲೆ ಇವರ ಒಂದು ಸೋಲ್ ಆತ್ಮಲೋಕಕ್ಕೆ ಪ್ರವೇಶ ಮಾಡ್ತಾ ಇರಬೇಕಂದ್ರೆ ಇವರು ಸಾಕಿರೋ, ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿರೋ ಆ ಸಾಕು ನಾಯಿ ಇವರನ್ನ welcome ಮಾಡೋದಕ್ಕೆ, ಸ್ವಾಗತ ಮಾಡೋದಕ್ಕೆ ಆತ್ಮಲೋಕದ ದ್ವಾರದ ಬಳಿ ಬಂದಿರುತ್ತೆ. ಇವರು ಆ ಅದನ್ನು ನೋಡಿಬಿಟ್ಟು ಇದು ತುಂಬ ಖುಷಿ. ಅವರು ಶರೀರದಿಂದ ಹೊರಗಡೆ ಬಂದಿರೋದೊಂದು ದುಃಖ, ಆಮೇಲೆ ಒಳಗಡೆ ಆತ್ಮಲೋಕದ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ಅವ್ರು ಸಾಕಿರೋ ನಾಯಿ ಬಂದಿ ಬಂದಿದೆ ಅಂದರೆ ತುಂಬ ಖುಷಿಯಿಂದ ಅವರು ಹೋದರು ಆತ್ಮಲೋಕಕ್ಕೆ. ಹಾಗೆ ನಾವು ಸಾಕಿರೋ ಪ್ರಾಣಿಗಳು ನಮಗಿಂತ ಮುಂಚೆ ಹೋದರೆ ನಮ್ಮ ಲೋಕದಲ್ಲೇ ಇರ್ತವೆ. ಆಮೇಲೆ ಆಮೇಲೆ ಬಂದರೆ ನೋಡಿ, ಇವಾಗ ನಮ್ಮ ತಂದೆಯವರು ಫಸ್ಟು ಡೆತ್ ಆಗಿದ್ದರು. ಓಕೆ, ನಮ್ಮ ತಂದೆಯವರು ಫಸ್ಟ್ ಹೋಗಿದ್ದರು. ನಮ್ಮ ತಂದೆಯವ್ರ ಸಾಕು ನಾಯಿ ಒಂದಿತ್ತು, ಅದು ನಾನು ನಮ್ಮ ತಂದೆಯವ್ರ ಜೊತೆ ಕಾಂಟ್ಯಾಕ್ಟಾಗಿ ಮಾತಾಡಿದಾಗ ಒಂದು ವಾರ ಆದಮೇಲೆ ಅದು ಡೆತ್ ಆಯಿತು ಆ ನಾಯಿಗೆ. ನಮ್ಮ ತಂದೆಯವರು ನಾವು ಕೇಳಿ ಕೇಳಿರಲಿಲ್ಲ ಅದನ್ನು, ನಾಯಿ ಬಗ್ಗೆ ನಾವು ಕೇಳೇ ಇರಲಿಲ್ಲ. ಆದರೆ ಅವರು ಮಾತು ಮಾತಲ್ಲೇ ಹೇಳಿದ್ರು, ನಾಯಿ ಆ ನಾಯಿ ಕೂಡ ರಾಜ ಅದರ ಹೆಸರು, ರಾಜ ಕೂಡ ಬಂದಿದೆ ಅಂತ ನಮ್ಮ ತಂದೆಯವ್ರು ಹೇಳಿದ್ರು. ಹಾಗಾದರೆ ನಾವು ಯಾವ ಪ್ರಾಣಿಯನ್ನು ತುಂಬ ಪ್ರೀತಿಯಿಂದ ಸಾಕ್ತೀವಿ ಆ ಪ್ರಾಣಿ ನಮ್ಮ ಲೋಕಕ್ಕೆ ಬರುತ್ತೆ. ಓಕೆ, ಆಮೇಲೆ ಮತ್ತೆ ನನ್ನ ಕೇಸಸ್ಸಲ್ಲಿ, ನನ್ನ ಸೆಷನ್ ತಗೊಂಡಾಗ ಕೇಸಸ್ಸಲ್ಲಿ ಒಂದು ಹುಡುಗಿ ಅವಳು ಸಾಕಿರೋ ನಾಯಿ, ಮುದ್ದಿನ ನಾಯಿ, ಅದು ಡೆತ್ ಆದಮೇಲೆ ಅದ್ರ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂತ ಅವಳು ಕಾಂಟ್ಯಾಕ್ಟ್ ಆದರು ಆದ್ವಿ. ಆದರೆ ಅಲ್ಲಿ ಏನು ಗೊತ್ತಾಯಿತು ಅಂದರೆ, ಅವಳ ಭವಿಷ್ಯವನ್ನು ನೋಡಿದಾಗ, ಫ್ಯೂಚರಲ್ಲಿ ಹೋಗಿ ನೋಡಿದಾಗ ಎರಡು ವರ್ಷ ಆದಮೇಲೆ ಅವಳು ಮದುವೆ ಆಗಿದೆ, ಅವಳಿಗೊಂದು ಮಗುವಾಗಿದೆ, ಗಂಡು ಮಗು ಆಗಿದೆ. ಓಕೆ, ಆ ನಾಯಿ ಎಲ್ಲಾದರೂ ಇದೆಯಾ ಅಂತ ನಾವು ನೋಡಿದಾಗ ಅವಳ ಹೊಟ್ಟೆಲಿ ಗಂಡು ಮಗು ಹುಟ್ಟಿದೆ ಅಲ್ವಾ, ಆ ನಾಯಿನೇ ಹುಟ್ಟಿರೋದು ಅಂತ ಅವಳು ಹೇಳಿದ್ಲು. ಓಕೆ, ಇವಾಗ ನಾವು ಸಾಕಿರೋ ನಾಯಿ ನಮ್ಮ ಹೊಟ್ಟೆಲಿ ಮನುಷ್ಯ ಜೀವನ ತಗೊಂಡು ಬಂದ್ಬಿಡುತ್ತೆ. ಅದಕ್ಕೆ ನೀವು ಸಾಕಿರೋ ಯಾವುದೇ ಒಂದು ಪ್ರೀತಿಯ ಪ್ರಾಣಿ ಹೋಗಿದ್ದರೆ ದುಃಖ ಪಡಬೇಡಿ, ಅದು ನಿಮ್ಮ ನೀವು ಇರೋ ಲೋಕಕ್ಕೇ ಹೋಗಿ ತಲುಪಿರುತ್ತೆ. ನೀವು ಹೋದ್ಮೇಲೆ ಅದು ಸ್ವಾಗತ ಮಾಡೋದಕ್ಕೆ ಬಂದೇ ಬರುತ್ತೆ. ಆಮೇಲೆ ನಿಮ್ಮ ಫ್ಯೂಚರಲ್ಲಿ ಹೋಗಿ ನೋಡಿದಾಗ ಅದು ತುಂಬ ಸಾಕಿರೋ, ತುಂಬ ಮುದ್ದಿಂದ ನಾವು ಸಾಕ್ತೀವಲ್ವ, ವಾಪಸ್ ನಮ್ಮ ಲೈಫಲ್ಲಿ ಬರುತ್ತೆ. ನಮ್ಮ ರಿಲೇಷನಲ್ಲಿ ಯಾರ ಹೊಟ್ಟೆಲಾದರೂ ಹುಟ್ಟಿ ಬರೋದಾಗಲಿ ಹೀಗೆ ಅದು ಖಂಡಿತ ಬಂದೇ ಬರುತ್ತೆ. ಓಕೆ, ಪ್ರಾಣಿಗಳು ಡೆತ್ ಆದಮೇಲೆ ಅವೆಲ್ಲ ಹೋಗ್ತವೆ, ಯಾವುದೇ ಅದರದ್ದೇ ಆದ ಮೂರು ಲೋಕಗಳಿರುತ್ತೆ, ಅಲ್ಲಿ ಹೋಗುತ್ತೆ. ಆಮೇಲೆ ನಾವು ಸಾಕಿರೋ ಪ್ರಾಣಿ ಯಾವುದಾದ್ರೂ ಇದ್ದರೆ ಅದು ನಮ್ಮ ಲೋಕಕ್ಕೆ ಬರುತ್ತೆ. ಹುಟ್ಟಿ ಬರಬೇಕಂದ್ರೆ ನಾವೇ ಅದಕ್ಕೆ ಒಂದು ಜೀವನ ಕೊಟ್ಟ ಹಾಗೆ, ನಾವು ಯಾವ ಪ್ರಾಣಿನ ಸಾಕ್ತೀವಿ ಪ್ರೀತಿಯಿಂದ ಅದು ಮನುಷ್ಯ ಆಗಿ ಹುಟ್ಟಿ ಬಂದುಬಿಡುತ್ತೆ.
ನೆಕ್ಸ್ಟ್ ಫ್ಯೂಚರಲ್ಲಿ. ಓಕೆ, ಅದಕ್ಕೆ ನಿಮ್ಮನ್ನು ಬಿಟ್ಟು ಹೋಗಿರೋ ಯಾವುದೇ ಪ್ರಾಣಿ ಆಗಲಿ ಅದಕ್ಕೆ ನೀವು ದುಃಖ ಪಡಬೇಡಿ. ಆಮೇಲೆ ಕಮೆಂಟಲ್ಲಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಮೇಡಮ್ ಅಂತ ಕೇಳಿದ್ದಾರೆ. ನಾನು ಡಿಸ್ಪ್ಲೇನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಆಮೇಲೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಏನೇನು ನಿಮಗೆ ಕೊಡ್ತೀನಿ, ಸೆಷನ್ ಕೊಡ್ತೀನಿ, ಅದ್ರ ಬಗ್ಗೆ ನಾನೆಲ್ಲ ವಿವರವಾಗಿ ಹಾಕಿದ್ದೀನಿ, ಅದನ್ನು ನೋಡಿ. ಅದರಲ್ಲಿ ಇಂಗ್ಲೀಷಲ್ಲಿ ಬರೆದಿದೆ. ನೀವು ಯಾರು ಯಾವ ಪಾಠ ಕಲಿಯೋದಕ್ಕೆ ಬಂದಿದ್ದೀರಾ ಅದನ್ನು ತಿಳ್ಕೊಬೇಕು ಅಂದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ನಿಮ್ಮ ಪುನರ್ಜನ್ಮ ನೋಡೋದು ನೋಡಬೇಕು ಅಂದರೆ ದೇವದೂತರನ್ನು, ಆಮೇಲೆ ಪೂರ್ವಜರು ಅಂದರೆ ನಿಮ್ಮನ್ನು ಬಿಟ್ಟು ಹೋಗಿರೋರು, ನಿಮ್ಮ ಪ್ರೀತಿಯ ಜನರಿಗೆ, ಆಮೇಲೆ ಏಂಜಲ್ಸ್ಗೆ ಸಂಪರ್ಕ ಮಾಡಿ ಕೊಡ್ತೀವಿ. ಆಮೇಲೆ ನಿಮ್ಮ ನೆಗೆಟಿವ್ ಎನರ್ಜಿ ಹೋಗಲಾಡಿಸ್ತೀವಿ. ನೆಗೆಟಿವ್ ಎನರ್ಜಿ ಅಂದರೆ ಪ್ರೇತ ಕೂಡ ಆಗಿರ್ಬೋದು, ಭೂತ ಕೂಡ ಇರ್ಬೋದು, ಒಟ್ಟಿನಲ್ಲಿ ಎನರ್ಜಿ, ಕೆಟ್ಟ ಎನರ್ಜಿನ ಹೋಗಲಾಡಿಸ್ತೀವಿ. ನಿಮ್ಮ ಔರಾ ಕ್ಲೀನ್ ಕೂಡ ಮಾಡಿ ಕೊಡಲಾಗುವುದು. ನಿಮ್ಮ ನೀವು ನಿಂತ್ಕೊಂಡಾಗ ನಿಮ್ಮ ಸುತ್ತ ಒಂದು ಔರಾ ಇರುತ್ತೆ, ಅದು ಹೇಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಓಕೆ, ನಿಮ್ಮ ಫೋಟೋ ನೋಡಿದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ, ಅದನ್ನು ನಾವು ಕ್ಲೀನ್ ಮಾಡಿಕೊಡ್ತೀವಿ. ಆಮೇಲೆ ನಿಮಗೆ ಮಾಟ ಮಂತ್ರ ಮಾಡಿದರೆ, ನಿಮ್ಮ ಪೂರ್ವಜರನ್ನು ಯಾರಾದರೂ ಬಂಧಿಸಿದ್ದಾರೆ ಅಂದರೆ ಅದನ್ನು ಬಿಡುಗಡೆ ಮಾಡ್ತೀವಿ, ಮಾಟ ಮಂತ್ರನ ಬಿಡುಗಡೆ ಮಾಡ್ತೀವಿ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದರೆ ಅದನ್ನು ಸರಿಪಡಿಸ್ತೀವಿ. ಆಮೇಲೆ ನಿಮ್ಮ ಭವಿಷ್ಯ ಹತ್ತು ವರ್ಷದ ಫ್ಯೂಚರ್ ತೋರಿಸ್ತೀವಿ. ನೋಡಬೇಕು ಅಂದರೆ ನಿಮ್ಮ ನನ್ನ ಡೆತ್ ನೋಡಬೇಕು ಮೇಡಮ್ ಅಂದರೆ ನಿಮ್ಮ ಡೆತ್ ಕೂಡ ನಾವು ತೋರಿಸ್ತೀವಿ, ಯಾವಾಗ ಡೆತ್ ಆಗ್ತಾಯಿದೆ. ಆಮೇಲೆ ನೂರು ವರ್ಷ ಆದಮೇಲೆ ನೀವು ಎಲ್ಲಿ ವಾಪಸ್ ಸತ್ಬಿಟ್ಟು ಡೆತ್ ಆಗಿ ಎಲ್ಲಿ ಹುಟ್ಟುತ್ತೀರಾ, ಆಮೇಲೆ ನಿಮ್ಮ ಜೊತೆ ಯಾರ್ಯಾರು ಹುಟ್ಟುತ್ತಾ ಇದ್ದಾರೆ ಅದನ್ನು ನೋಡ್ಬೋದು ನೀವು. ನಿಮ್ಮ ಆಕಾಶಿಕ್ ರೆಕಾರ್ಡಿಂಗ್, ಆಕಾಶಿಕ್ ರೆಕಾರ್ಡ್ ಪುಸ್ತಕ ಇರುತ್ತೆ ಒಂದು, ಆ ಪುಸ್ತಕವನ್ನು ನಿಮಗೆ ತೋರಿಸ್ತೀವಿ. ನಿಮಗೆ ಎಲ್ಲ ಕಡೆ ತೋರಿಸ್ತಾ ಇದ್ದೀವಿ. ಇನ್ನೂ ಆರೋಗ್ಯ ಆಗ್ತಾ ಇಲ್ಲ ಅಂದರೆ, ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಕುಡಿತದ ಚಟ ಇದ್ದರೆ, ಮಕ್ಕಳಾಗದೇ ಇದ್ದರೆ, ಡಿಪ್ರೆಷನ್ಗೆ ಹೋಗಿದ್ದರೆ, ಭಯ ಭಯ ಬರ್ತಾಯಿದೆ, ನಿದ್ದೆ ಬರಲ್ಲ, ಇನ್ನೂ ಮದುವೆ ಆಗ್ತಿಲ್ಲ, ಓಕೆ, ನೌಕರಿ ಇಲ್ಲ ನಮಗೆ, ನಮಗೆ ಲೈಫ್ ಬೇಡವಾಗಿದೆ, ಜೀವನನೇ ಬೇಡವಾಗಿದೆ, ಸಾಯಬೇಕು ಅನಿಸುತ್ತೆ, ಈ ಥರ ಇದ್ದವರು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇಷ್ಟೋ ತನಕ ನಾನು ಏನು ಹೇಳಿದ್ದೀನಿ ಇವೆಲ್ಲವೂ ನಿಮಗೆ ಮಾಡಿ ಕೊಡ್ತೀವಿ. ಇದರಲ್ಲಿ ಏನಾದರೂ ನಿಮಗೆ ಒಂದು ಒಂದು ಸಮಸ್ಯೆ ಇದ್ದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇದೆಲ್ಲ ಸೆಷನ್ ನಾವು, ಮೇಡಮ್ ನೀವು ಇರೋ ಜಾಗಕ್ಕೆ ಬರಬೇಕಾ, ನೀವು ಎಲ್ಲಿದ್ದೀರಾ, ನಾವು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ನಾವಿರೋ ಜಾಗಕ್ಕೆ ಬರಬೇಕಾಗಿಲ್ಲ, ನಿಮ್ಮ ಮನೆಯಿಂದಲೇ ನಾವು ಸೆಷನ್ ಕೊಡ್ತೀವಿ, ಆನ್ಲೈನ್ ಸೆಷನ್ ಕೊಡ್ತೀವಿ. ಆರಾಮಾಗಿ ಎರಡು ಅವರಲ್ಲಿ ಡೇನಲ್ಲಿ ನೀವು ಸೆಷನ್ ತೊಗೋಬೋದು. ಓಕೆ, ಇನ್ನು ಚಿಕ್ಕ ಮಕ್ಕಳು ಡೆತ್ ಆಗಿದ್ದಾರೆ, ಮಕ್ಕಳ ಬಗ್ಗೆ ಹೆಚ್ಚು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ನಾನು ಮಕ್ಕಳ ಬಗ್ಗೆ ವಿಡಿಯೋ ಹಾಕ್ತೀನಿ ಮುಂದೆ ಬರೋ ನನ್ನ ವಿಡಿಯೋಗಳಲ್ಲಿ. ಸರಿ, ಇವಾಗ ನೀವೆಲ್ಲರೂ ಚೆನ್ನಾಗಿರೋದೇ ನಿಮ್ಮನ್ನು ಬಿಟ್ಟು ಹೋಗಿರೋರ ಆಸೆ. ಓಕೆ, ಅಳಬಾರ್ದು. ನಿಮ್ಮ ಕಣ್ಣೀರು ಅವರ ದುಃಖಕ್ಕೆ ಕಾರಣ, ಅವರ ಯಾತ್ರೆಗೆ ಅಡ್ಡಿ, ಅದಕ್ಕೆ ಅಳಬೇಡಿ. ಅದರಲ್ಲೂ ಚಿಕ್ಕ ಮಕ್ಕಳು ಹೋಗಿದ್ದಾರೆ ಅಂದರೆ ಅವರು ನೀವು ಖುಷಿಯಾಗಿ, ನಿಮ್ಮ ಚಿಕ್ಕ ಮಕ್ಕಳು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ನೀವು ಸಂತೋಷವಾಗಿ, ಯಾಕಂದರೆ ನಾನು ಯಾಕೆ ಅಂತ ನಾನು ಹೇಳ್ತೀನಿ ಮುಂದೆ ಬರೋ ವಿಡಿಯೋನಲ್ಲಿ. ಸರಿ, ಇವಾಗ ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.